ಹರೇ ಶ್ರೀನಿವಾಸ. ಸ್ನೇಹಿತರೆ, ಮಾಘ ಪುರಾಣದ ಹದಿನೇಳನೇ ಅಧ್ಯಾಯವನ್ನು ಇವತ್ತು ನೋಡೋಣಂತೆ. ಬ್ರಾಹ್ಮಣ ದಂಪತಿಗಳ ಅಲ್ಪಾಯು ಮಗ. ಗೃತ್ಸಮದನ ಮಾತುಗಳನ್ನು ಶ್ರದ್ಧೆಯಿಂದ ಆಲಿಸಿದ ಜಹ್ನುವು, ಮುನೀಂದ್ರ, ಆ ಬ್ರಾಹ್ಮಣನು ಯಾರು? ಅವನು ಮಾಘವ್ರತವನ್ನಾಚರಿಸಿದನೇ? ಇದನ್ನೆಲ್ಲ ವಿಸ್ತಾರವಾಗಿ ತಿಳಿಸಬೇಕು ಎಂದು ಕೇಳಿದನು. ಆಗ ಗೃತ್ಸಮದನು, ಜಹ್ನು, ಅಗತ್ಯವಾಗಿ ಹೇಳುವೆನು, ಇದೋ ಕೇಳು. ಬಹುಕಾಲದ ಹಿಂದೆ ಗಂಗಾನದಿ ತೀರದಲ್ಲಿ ಒಬ್ಬ ವಿಪ್ರನು ವಾಸಿಸುತ್ತಿದ್ದನು. ಆತ ಸಕಲ ವೇದಗಳನ್ನು ತಿಳಿದವನಾಗಿದ್ದನು. ನಿತ್ಯ ಕರ್ಮಗಳನ್ನು ನೇಮನಿಷ್ಠೆಯಿಂದ ಮಾಡುತ್ತಾ ಸತ್ಯವಂತನೂ ದಯಾಪರನೂ ಆಗಿದ್ದನು. ಆದರೆ ಅವನಿಗೆ ಬಹುಕಾಲವಾದರೂ ಮಕ್ಕಳಾಗಿರಲಿಲ್ಲ. ಸಂತಾನವೆನ್ನುವುದು ಇಲ್ಲದೆ ಹೋದರೆ ದಂಪತಿಗಳಿಗಾಗುವ ಕೊರಗು ಅಷ್ಟಿಷ್ಟಲ್ಲ. ಆತನು ಒಂದು ದಿನ ತನ್ನ ಹೆಂಡತಿಗೆ, ಭಾರ್ಯ, ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಮಾತನ್ನು ಹಿರಿಯರು ಹೇಳಿರುವುದು ಕೇಳಿರುವೆಯಲ್ಲವೇ? ನಾನು ಏನೆಂದು ಹೇಳಲಿ? ನನಗೆ ಒಬ್ಬನಾದರೂ ಮಗ ಜನಿಸಲಿಲ್ಲ. ಅಂದ ಮೇಲೆ ನನಗೆ ಸದ್ಗತಿ ಉಂಟಾಗುವುದಿಲ್ಲ. ನಾನು ಕಳೆದ ಜನ್ಮದಲ್ಲಿ ಯಾವ ಪಾಪವನ್ನು ಮಾಡಿದ್ದೇನೋ ಈ ಜನ್ಮದಲ್ಲಿ ಅದರ ಫಲವನ್ನು ಅನುಭವಿಸುತ್ತಿರುವೆ. ಬಡಬಗ್ಗರಿಗೆ, ಬ್ರಾಹ್ಮಣರಿಗೆ ಯಾವ ದಾನವೂ ಕೊಡಲಿಲ್ಲ. ಪ್ರಾಣಿಗಳಲ್ಲಿ ದಯೆ ತೋರಲಿಲ್ಲ. ಆದುದರಿಂದಲೇ ನನಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ. ನಾವು ಎಷ್ಟು ದಿನ ಕಾದರೂ ಶ್ರೀಹರಿಯ ಕೃಪೆಗೆ ಪಾತ್ರರಾಗಲಿಲ್ಲ ಎಂದ ಮೇಲೆ ಅವನಲ್ಲಿ ನಾವಿಟ್ಟಿರುವ ಭಕ್ತಿ ಸಾಲದಾಯಿತು. ನಾವು ಇಬ್ಬರೂ ಈಗಿಂದೀಗಲೇ ಗಂಗಾತೀರದ ಕಾನನದಲ್ಲಿ ಪರಮಾತ್ಮನನ್ನು ಕುರಿತು ತಪಸ್ಸನ್ನಾಚರಿಸೋಣ. ಆಗಲಾದರೂ ಶ್ರೀಹರಿ ಒಲಿಯಬಹುದು ಎಂದು ಹೇಳಿದನು. ಅದಕ್ಕೆ ವಿಪ್ರನ ಹೆಂಡತಿಯು ಒಪ್ಪಿದಳು. ಇಬ್ಬರೂ ಶುಚಿರ್ಭೂತರಾಗಿ ಗಂಗಾತೀರದ ಅರಣ್ಯಕ್ಕೆ ಹೋದರು. ಬ್ರಾಹ್ಮಣನು ತನ್ನ ಎಡಗಾಲಿನ ಬೆರಳನ್ನು ಭೂಮಿಯಲ್ಲಿ ಊರಿ ಎರಡೂ ಕೈಗಳನ್ನು ಮೇಲೆತ್ತಿ ಜೋಡಿಸಿ ಓಂ ನಮೋ ನಾರಾಯಣಾಯ ಎಂದು ಜಪಿಸತೊಡಗಿದನು. ಆತನ ಹೆಂಡತಿ ಅವನ ಬೆಂಬಲವಾಗಿ ಇದ್ದು ಗಂಡನು ಮಾಡುತ್ತಿದ್ದಂತಹ ತಪಸ್ಸಿಗೆ ಯಾವ ವಿಘ್ನವೂ ಬರದಂತೆ ನೋಡಿಕೊಳ್ಳುತ್ತಿದ್ದಳು. ದಿನಗಳು ಉರುಳಿದವು. ವೈಕುಂಠವಾಸಿಯಾದಂಥ ಶ್ರೀಹರಿಯು ವಿಪ್ರನ ಭಕ್ತಿಗೆ ಮೆಚ್ಚಿ ಶಂಖಚಕ್ರ ಗದಾಪಾಣಿಯಾಗಿ ಪ್ರತ್ಯಕ್ಷನಾದನು. ಅವನನ್ನು ನೋಡಲು ಎರಡು ಕಣ್ಣುಗಳು ಸಾಲದಾದವು. ನಿಜಕ್ಕೂ ಬ್ರಾಹ್ಮಣನು ಭಾಗ್ಯಶಾಲಿ, ಪರಮಾತ್ಮನು ಭಕ್ತಪರಾಧೀನ ಅಲ್ಲವೇ? ಬ್ರಾಹ್ಮಣನು ಶ್ರೀಹರಿಯನ್ನು ಕಂಡು ವಿಧ ವಿಧವಾಗಿ ಸ್ತೋತ್ರ ಮಾಡಿದನು. ಆಗ ನಾರಾಯಣನು, ವಿಪ್ರನೇ, ನಿನ್ನ ಭಕ್ತಿಗೆ ಮೆಚ್ಚಿರುವೆ. ನಿನಗೇನು ವರ ಬೇಕೋ?
ಕೇಳಿಕೋ ಎಂದು ಹೇಳಿದನು. ಬ್ರಾಹ್ಮಣನು, ಪರಮಾತ್ಮ ಭಕ್ತವತ್ಸಲ, ನಿನ್ನ ಕೃಪೆ ಏನೆಂದು ಹೇಳಲಿ? ಈ ಪಾಮರನ ಮೇಲೆ ದಯೆ ತೋರಿ ಬಂದೆಯಾ? ಹೇ ಕರುಣಾಂತರಂಗ ದಯಾಮಯ, ನನಗೆ ಬಹುಕಾಲದಿಂದಲೂ ಮಕ್ಕಳಿಲ್ಲ. ಆದುದರಿಂದ ನನಗೆ ಒಂದು ಗಂಡು ಮಗುವನ್ನು ದಯಪಾಲಿಸು ತಂದೆ ಎಂದು ವರವನ್ನು ಕೇಳಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದನು. ಬ್ರಾಹ್ಮಣನ ಕೋರಿಕೆಗೆ ಇಲ್ಲವೆನ್ನದಂತಹ ಪರಮಾತ್ಮನು ತಥಾಸ್ತು ಎಂದು ಹೇಳಿ ಅಂತರ್ಧಾನನಾದನು. ಬ್ರಾಹ್ಮಣನು ಹಾಗೂ ಅವನ ಹೆಂಡತಿ ಇಬ್ಬರೂ ಸಂತೋಷದಿಂದ ಮನೆಗೆ ಹಿಂತಿರುಗಿದರು. ಬಹುದಿನಗಳಿಂದ ಅನ್ನ ಕಾಣದಿರುವ ಬಡವನು ಆಹಾರ ಕಂಡಾಗ ಹೇಗೆ ಸಂತೋಷ ಪಡುವನೋ ಹಾಗೆ ಸಂತೋಷಿಸುತ್ತಾ ಹರಿಧ್ಯಾನದಲ್ಲಿ ಕಾಲ ಕಳೆಯುತ್ತಿದ್ದರು. ಒಂದು ವರ್ಷ ಕಳೆಯುವುದರೊಳಗೆ ಬ್ರಾಹ್ಮಣ ದಂಪತಿಗೆ ಒಂದು ಗಂಡು ಮಗುವಾಯಿತು. ಮಗುವನ್ನೆತ್ತಿ ಮುದ್ದಾಡಿದರು. ಆ ಮಗುವಿನಿಂದ ತಮಗೆ ಸಕಲ ಸೌಭಾಗ್ಯಗಳು ಸಿದ್ಧಿಸುವವು ಎಂದು ಹಿಗ್ಗಿದರು. ಮಗುವಿನ ಅನ್ನಪ್ರಾಶನ ಚೌಲಗಳನ್ನು ಮಾಡಿಸಿ ವಿದ್ಯಾಭ್ಯಾಸಕ್ಕೆ ನಿಯೋಜಿಸಿದರು. ಈ ಸಂತೋಷದಲ್ಲಿ ಬ್ರಾಹ್ಮಣನು ಕಾಲ ಕಳೆಯುತ್ತಿದ್ದನು. ಆದರೆ ಸಿರಿ ಸಂತೋಷಗಳು ಬಹುಕಾಲ ಇರುವುದಿಲ್ಲ. ಜೀವನ ಚಕ್ರದಲ್ಲಿ ಸುಖ ದುಃಖಗಳು ಸಮಾನವಾಗಿ ಬರುತ್ತಿರುತ್ತವೆ. ಮನುಷ್ಯನಾದವನು ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಸದಾ ಹರಿಧ್ಯಾನ ಮಾಡುತ್ತಿರಬೇಕು. ಒಂದು ದಿನ ಬ್ರಾಹ್ಮಣನ ಮನೆಗೆ ದೈವ ನಿಯಾಮಕವೋ ಎಂಬಂತೆ ಮಹತಿ ವೀಣೆಯನ್ನು ಹಿಡಿದು ನಾರದ ಮಹರ್ಷಿಗಳು ಪ್ರಾಪ್ತವಾದರು. ಅವರು ಬಂದೊಡನೆ ಬ್ರಾಹ್ಮಣನು ಅವರನ್ನು ಆದರದಿಂದ ಬರಮಾಡಿಕೊಂಡು ಅರ್ಘ್ಯಪಾದ್ಯಾದಿಗಳನ್ನು ನೀಡಿ ಸತ್ಕರಿಸಿದನು. ಬಳಿಕ ಮಗನಿಂದಲೂ ನಮಸ್ಕಾರ ಮಾಡಿಸಿದನು. ನಾರದರು, ವಿಪ್ರಶ್ರೇಷ್ಠ, ಕುಶಲವೇ? ನಿನಗೊಂದು ದುಃಖದ ಸಂಗತಿ ಹೇಳಬೇಕಾಗಿದೆ ಎಂದಾಗ ಬ್ರಾಹ್ಮಣನು ನಡುಗಿ ಹೋದನು. ಮಹರ್ಷಿಗಳೇ, ಮಗನು ಹುಟ್ಟಿದ ಸಂತೋಷದಲ್ಲಿದ್ದೇನೆ, ತಾವು ಏನು ಹೇಳುವಿರಿ ಎಂದು ಭಯವಾಗಿದೆ ಎಂದು ಹೇಳಿದನು. ಅಯ್ಯ ವಿಪ್ರ, ಏನು ಹೇಳಲಿ, ನಿನ್ನ ಮಗನು ಅಲ್ಪಾಯು, ಕೇವಲ ಹನ್ನೆರಡು ವರ್ಷಗಳ ಕಾಲ ಬದುಕಿರುತ್ತಾನೆ ಎಂದು ತಿಳಿಸಿ ಅಲ್ಲಿಂದ ಹೊರಟರು. ನಾರದರು ತಿಳಿಸಿದ ಸಂಗತಿಯಿಂದ ಬ್ರಾಹ್ಮಣ ದಂಪತಿಗಳು ಅಪಾರ ಶೋಕಕ್ಕೀಡಾದರು. ಹಿಂದೆ ನಾನು ಹೇಳಿರಲಿಲ್ಲವೇ ವಿಧಿ ಬರಹ ಎಂದು? ಅದನ್ನಳಿಸಲು ಯಾರಿಗೂ ಸಾಧ್ಯವಿಲ್ಲ. ಇತಿ ಶ್ರೀ ಮಾಘ ಪುರಾಣ ಹದಿನೇಳನೇ ಅಧ್ಯಾಯ ಸಂಪೂರ್ಣವಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.